ಸರ್, ಎಲ್ಲದೂ ಕೂಡ ಹೇಳ್ಕೊಂಡು ಅವ್ರ ಎಲ್ಲ ವಿಚಾರಗಳನ್ನ ಹೇಳ್ಕೊಂಡು ಇವತ್ತು ಅಧಿಕಾರಕ್ಕೆ ಬಂದಿದ್ದಾರೆ. ಅವ್ರ ಜವಾಬ್ದಾರಿ ಏನಿದೆ, ಇಂಥ ಕಷ್ಟ ಸಂದರ್ಭದಲ್ಲಿ ಕೂಡ ನಿರ್ವಹಣೆ ಮಾಡುವಂತ ಕೆಲಸವನ್ನ ಮಾಡುವಂತ ಒಂದು ಅವಕ ಅವಕಾಶ ಇಲ್ಲ ಅಂದ್ಮೇಲೆ ಮತ್ತೆ ಯಾಕೆ ಆ ಸಂದರ್ಭ ಕೊಡ್ತೀರಾ? ಹಿಂದೆ ನೆರೆ ಹಾವಳಿ ಸಂದರ್ಭದಲ್ಲಿ ನಿಮ್ ಯಡಿಯೂರಪ್ಪನವರು ಎನ್ ಡಿ ಆರ್ ನಾಲ್ಕು ಪ್ರಕಾರ ಒಂದು ಮನೆಗೆ ಒಂದು ಕಾಲು ಲಕ್ಷ ರೂಪಾಯಿ ಕೊಡ್ಬೇಕಂತ ಕಾನೂನು ಇದ್ರೂ ಕೂಡ ನಾನ್ ನನ್ನ ರಾಜ್ಯದಿಂದ ಕೊಡ್ತೀನಿ ಅಂತೆಲ್ಲ ಐದು ಲಕ್ಷ ರೂಪಾಯಿ ಮಾಡಿ ಇನ್ನು ಉಳಿದಂತ ಮೂರು ಮುಕ್ಕಾಲು ಲಕ್ಷವನ್ನ ರಾಜ್ಯದಿಂದ ಕೊಡುವಂತ ಒಂದು ಅವಕಾಶವನ್ನ ಯಡಿಯೂರಪ್ಪನವ್ರು ಮಾಡಿದ್ರು. ಮೋದಿಜಿಯವ್ರು ಕೊಟ್ಟಂತ ಕೃಷಿ ಸನ್ಮಾನ ಯೋಜನೆ ಆರ್ ಸಾವಿರ ಇದ್ರು ಕೂಡ ನಾನು ಅದಕ್ಕೊಂದು ನಾಲ್ಕು ಸಾವಿರ ಸೇರಿಸ್ತೀನಿ ಅಂತೇಳಿ ಯಡಿಯೂರಪ್ಪನವ್ರು ಕೊಟ್ಟರು. ಇವ್ರು ಕೊಡೋದ್ ಬೇಡ, ಕಿತ್ಕೊಳೋ ಕೆಲಸವನ್ನ ಮಾಡಿದ್ರಲ್ಲ. ಕೊಡೋ ಯಡಿಯೂರಪ್ಪ ಸಾಹೇಬ್ರು ಕೊಡಂತ ನಾಲ್ಕು ಸಾವಿರವನ್ನ ನಿಲ್ಲಿಸುವಂತ ಕೆಲಸವನ್ನ ಮಾಡಿದ್ರು. ಅದೇ ರೀತಿ ನಮ್ಮ ವಿದ್ಯಾನಿಧಿ ರೈತರ ಮಕ್ಳಿಗೆ ಕೊಡುವಂತದ್ದು ಆ ವರ್ಷಕ್ಕೊಂದು ಆರ್ನೂರು ಏಳ್ನೂರು ಕೋಟಿ, ಅದು ಕೊಡ್ಲಿಲ್ಲ. ಆಯ್ತಪ್ಪ, ನಮ್ ಕೇಂದ್ರ ಬರ ಪರಿಹಾರ ಕೊಡ್ಲಿಲ್ಲ, ಆದ್ರೆ ನೀವು ಕೊಡ್ಬೇಕಾದ ದುಡ್ಡು ಯಾಕೆ ಕೊಟ್ಟಿದ್ರಿ? ಇವತ್ತು ಹೈನುಗಾರಿಕೆ ಮಾಡ್ಕೊಂಡು ಜನಜೀವನ ನಡೆಸುವಂತ ನಮ್ಮ ರೈತ ಕುಟುಂಬಕ್ಕೆ ಇಪ್ಪತ್ತೇಳು ಲಕ್ಷ ಕುಟುಂಬಕ್ಕೆ ನಮ್ಮ ರಾಜ್ಯದಲ್ಲಿ ಇವತ್ತು ಕೂಡ ಆರ್ನೂರ ಅರವತ್ತು ಕೋಟಿಗೆ ಇನ್ನೂ ಕೊಟ್ಟಿಲ್ಲ. ಅದಕ್ಕೆ ಮೋದಿ ಅವರು ಏನಾದ್ರು ಹೇಳಿದಾರಾ? ನಿಮ್ಮ ಹಾಗಾಗಿ ಸುಮ್ನೆ ನಿಮ್ ಕೈಲಾಗದೆ, ನಿಮ್ಗೆ ಇಚ್ಛಾಶಕ್ತಿ ಇಲ್ಲದೆ ಗೌರವ ಪ್ರಧಾನಮಂತ್ರಿಗಳ ಬಗ್ಗೆ ಕೈ ತೋರ್ಸೋದು ಇದು ತಪ್ಪು. ಜನನು ಕೂಡ ಪ್ರಜ್ಞಾವಂತರಿದ್ದಾರೆ, ಇದು ಯಾವ್ದು ಕೂಡ ನಂಬಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛೆ.